ಎಂತ ಟೈಮ್ ಸುಮಾರಪ್ಪ ಅಂತಿನ್ನ. ಅಲ್ಲ, ಸಂಕ್ರಮಣ ಜಾತ್ರೆ ಬಂದದ, ನನ್ನ ಹೆಂಡತಿ ಕರ್ಕೊಂಡು ಚಂದಾಗಿ ಜಾತ್ರೆ ಮಾಡ್ಬೇಕು ಅಂತ ನಾ ಮಾಡಿದ್ರ ಅದು ಜಗಳಾಡಿ ಮೂರು ದಿನ ಆಯ್ತು ಹೋಗೇ ಬಿಟ್ಟದ. ಹ್ಮ್ ಆ ಜಾತ್ರೆ ಅಂದ್ರೆ ಏನು ಒಬ್ಬೊಬ್ಬ ಮಾಡಕ್ ಆಗ್ತದ? ಎಂತ ಚಂದ ಎಂಟ್ರನ ಜೋಡಿ ಮೇಲೆ ಕರ್ಕೊಂಡು ಹೋದ್ರ ಪಿ ಪಿ ತಗೊಂಡು ಇಬ್ರು ಪಿ ಪಿ ಊದ್ಕೊಂತ ಅಡ್ಡಾಡಿದ್ರೆ ಎಷ್ಟು ಚಂದ ಆಗ್ತಿತ್ತು. ಏನು ಒಬ್ಬನ ಪಿ ಪಿ ಊದಲ್ಲ ಏನ? ಬ್ಯಾಡಪ್ಪ ಯಪ್ಪ ಸಾಕ್.
ಅಂತೂ ಇಂತೂ ನಮ್ಮ ಮಾವನ್ ಊರಿಗ್ ಬಂದೆ. ನಮ್ಮ ಮಾವನ್ ಕರ್ಕೊಂಡು ಶಿಸ್ತಾಗಿ ಸಂಕ್ರಮಣ ಜಾತ್ರೆ ಮಾಡ್ಬೇಕು. ಹಾಯ್ ಮಾಮ.
ಯವ್ವ ಈಗ ಬಂದ್ಯಾ? ಬಾ ಸೊಸಿಯ ಬಾ. ಆ ನಿಮ್ಮ ಅಕ್ಕ ಹೋಗಿದ್ದಕ್ಕೂ ಬಹಳ ಆತಾಳ.
ಹಾ, ಏನಂದಿ?
ಏನಿಲ್ಲ, ಆರಾಮದಿಲ್ಲ ಅಂತ.
ಹಾ, ಅಯ್ಯ, ನಾ ಎಲ್ಲ ಆರಾಮದೀನ್ ಮಾಮ. ನೀವ್ ಒಬ್ಬನೇ ಹೊರ ಕೂತೀರಿ, ಮತ್ತ ಅಕ್ಕ ಎಲ್ಲದ?
ಯಾಕ ನಿಮ್ಮ ಅಕ್ಕ ನಿಮ್ ಮನೆಗೆ ಬಂದಿಲ್ಲನು?
ಯವ್ವ, ನಮ್ಮೂರಿಗೆ ಬಂದೇ ಇಲ್ಲ ಕಿ. ಊರಿಗ್ ಹೋಗ್ಯಾಳ. ಯಾಕ ಜಗಳಾಡಿರನ?
ಏನಿಲ್ಲ, ಇದ ಸಂಕ್ರಮಣ ಜಾತ್ರೆ ಸಂಬಂಧ ನಾ ಏನಂದ್ಯ ಅನ್ನಕರ ಏನು ಬ್ಯಾಳ ಮಾತಾಡಿಲ್ಲ. ಜಾತ್ರೆ ಕರ್ಕೊಂಡು ಹೋಗಿ ಕೇಸಿ ಅವು ಕೋಳಿ ಪುಚ್ಚ ಇರ್ತಾವಲ್ಲ ಅದನ್ನ ತಗೊಂತೀನಿ ಅಂದ್ಲು. ನಾವೇನಂದೆ, ಬ್ಯಾಡ ಪಿ ಪಿ ಉದಳು, ಪಿ ಪಿ ಚಂದ ಕಾಣುತ್ತ, ಮಂದಿ ಏನಂದಾರ ಕೋಳಿ ಪುಚ್ಚ ಹಾಕೊಂಡು ತಿರುಗಾಡಿದ್ರೆ ಗೊಂಬಿಗತಿ ಕಾಣ್ತೀವಿ ಅಂತಂದ್ರ ಆಟಕ್ಕ ಜಗಳ ಮಾಡಿ ಹೋಗ್ಯಾಳ ನೋಡಾಕಿ.
ಮತ್ತ ನೀನು ಆ ಕೋಳಿ ಪುಚ್ಚ ಕೊಡ್ಸ್ಬೇಕಲ್ಲ.
ಏನ್ ಶಾಣೆ ಕೆದಿದ್ಯಾ ನೀನು? ಹೆಣ್ಮಕ್ಳು ಕೋಳಿ ಪುಚ್ಚ ಹಾಕೊಂಡು ತಿರುಗಾಡಿದ್ರ ಮಂದಿ ಏನಂತಾರ, ಯಾವ್ದಾವ ಏನ್ ಇದು ಗೊಂಬೆ ಹೊಂಟದ ನೋಡಂತಾರ. ನಿಮ್ ಮಕ್ಕಳನ್ನ ಹೆಂಗಾರ ಗೊಂಬೆ ಮಾಡಕ್ ನನ್ಗೆ ಇಷ್ಟ ಆಗುತ್ತೆ. ಎಲ್ಲಿ ಹೋಗಿರ್ಲಿಕ್ಕಿಲ್ಲ ಅಲ್ಲ, ಅವ್ರು ಚಿಗವನ ಮನೆಗೆ ಹೋಗಿರ್ಬೇಕಾಕಿ.
ಯಾಕ ಹೋದ್ರ ಹೋಗಲಕ್ ಬಿಡು ಮಾಮ, ನಾ ಬಂದಿನ್ಲ, ಶಿಸ್ತಾಗೆ ಜಾತ್ರೆ ಮಾಡೋಣ. ಏನ ನೀ ಕೋಳಿ ಪುಚ್ಚಿನ ಟೊಪ್ಪಿಗೆ ಯಾಕೋ, ನಾ ಪಿಪಿ ಓದ್ತೀನಿ ಆಯ್ತಾ? ನಡಿ ಹೋಗೋಣ.
ಸೊಸೆ ಅಂದ್ರೆ ಹೆಂಗಿರ್ಬೇಕು? ನೀ ಹೆಂಗ ರೆಡಿ ಆಗಿಯಲ್ಲ, ನಾನು ಹಂಗ ರೆಡಿ ಆಗ್ತೀನಿ, ಜಾತ್ರೆಗೆ ಹೋಗೋಣ ಸಂಕ್ರಮಣದ್ದು.
ಹೈ, ಚಿಗೋ ಬಂದಾಳ. ಅಪ್ಪ, ಚಿಗನ್ ಕರ್ಕೊಂಡ್ ಜಾತ್ರೆಗೆ ಹೊಂಟೆ, ನಾನು ಬರೋಣ ಪಿಪಿ ಊದಾಕ.
ಏ ನಿನ್ನ ಅವನು ಬರುದ ಇವತ್ತು ಬಂದಾಳ, ಆಕೆನ ಕರ್ಕೊಂಡೋಗಿ ಜಾತ್ರೆಗ ಪಿ ಪಿ ಊದಿಸ್ಕೊಂಡು ಬರ್ತೀನಿ. ನೀ ನಾಳೆ ನಿಮ್ಮ ದೋಸ್ತರು ಕರ್ಕೊಂಡು ಪಿ ಪಿ ಊದಾಕ್ ಹೋಗಾಕಂತೆ ಅಪ್ಪ. ಹಾ, ಶಾಣೆವ ನನ್ನ ಮಗ.
ಆಗುದಿಲ್ಲ, ಕೋಳಿ ಪುಚ್ಚಿನ ಟಪಿಗೆ ಬೇಡಿದಕ್ಕ ಅವನ್ ಮನಿ ಬಿಟ್ಟು ಹೊರಗೆ ಹಾಕಿದ ಮಗನಿ. ನಾನ್ ನಾಳೆ ಜಾತ್ರೆಗೆ ಬಿಡ್ತೇನೆ.
ಅಯ್ಯೋ ಮಾಮ, ಹುಡುಗ ಬರ್ತೀನ ನಾತನ, ಕರ್ಕೊಂಡ್ ಹೋಗೋನು, ಬರ್ಲಿ ಪಾಪ.
ಅಯ್ಯೋ ಬಿಡ, ನಿನ್ ಗೊತ್ತಿಲ್ಲವ, ನಮ್ಮದಕ್ಕ ಆತಂಕ ಮಾಡ್ತಾನ ಪಿ ಪಿದಕ್ಕ. ಅಲ್ಲಿ ಬಂದಂದ್ರ ಬೇರೆ ಹಠನ ಮಾಡ್ತಾನ, ಅದನ್ನು ಕೊಡ್ಸು ಇದನ್ನು ಕೊಡ್ಸು ಅದನ್ನು ಕೊಡ್ಸು ಇದನ್ನು ಕೊಡ್ಸು. ಇವನ್ ತಗೊಂಡು ಏನ್ ಮಾಡ್ತಿದಿ? ಈಗ ಇವ ಹಠ ಮಾಡೋ ಸಂಬಂಧನ ಆಕೆ ಹೋಗ್ಯಾಳ. ಈಗ ನಿನಗ ಏನ್ ಬೇಕು ಅದನ್ನ ಜಾತ್ರೆ ಕೊಡಿಸ್ತೀನಿ, ಸುಮ್ಮನೆ ನಡಿ. ತನ ನಿಂತ್ರ ಬ್ಯಾನ್ ಹತ್ತಾನ ಈ ಮಗ. ನಡಿ, ನಾ ಹೋಗೋಣ ನಡಿ.
ಏ ನಾನು ಬರ್ತೀನಿ, ನಾನು ಬಿಟ್ಟು ಹೋದ್ರೆ ನಾ ಇಲ್ಲಿ ಇರಂಗಿಲ್ಲ, ನಾನು ಬರ್ತೀನಿ.
ಹಠ ಮಾಡಿ ಬ್ಯಾಡಲೇ, ನಿಮ್ ಚಿಗವ್ ಬಂದಾಳ ಮಗನ ಬಾಳ ದಿನಕ್ಕ, ಆಕಿಗೆ ತೋರಿಸ್ಬೇಕು ಜಾತ್ರಿ ಹೆಂಗ್ ಹೆಂಗೈತೆ ಏನೇನೈತೆ. ಲೇ ತೊಟ್ಲದಾಗನು ಕುಂದರ್ಸ್ಕೊಂಡು ಬರ್ತೀನಿ ಆಕನ್ನ.
ಹ್ಮ್
ಅದಕ್ಕ ನೀ ನಾಳೆ ಹೋಗಕಂತ ಹೋಗಪ್ಪ.
ನಾನ್ ನಿಮ್ ತೊಟ್ಟಲ್ದಾಗ ಕುಂಡ್ರಲ್ಲ, ಬೇರೆ ತೊಟ್ಟಲ್ದಾಗ ಕುಂಡಿರ್ತೀನಿ.
ಅಲ್ಲಲ್ಲಲ್ಲಲ್ಲ, ಹ್ಮ್ ಸಸಿ ಕರ್ಕೊಂಡು ಮಾಮ ಎಲ್ಲೇ ಹೊಂಟಾನಲ್ಲ, ಸಂಕ್ರಮಣಕ್ಕೆ ಹೊಂಟಿರ್ಬೇಕು. ಸಂಕ್ರಮಣದಾಗ ಪಿಪಿ ಹೋದವ್ ನೋಡೋಣ ಎಲ್ಲಿ ಹೊಂಟ್ರನ, ನಾನು ಅಲ್ಲಿ ಹೋಗೇ ಬರ್ತೀನಿ ಮಾಮ.
ಅಯ್ಯೋ ಅಯ್ಯೋ, ಇವ ಒಬ್ಬ ಬಂದ. ಇವ ಯಾಕ ಬಂದು ಶಿವಪೂಜಾಕ ಕರಡಿ ಬಿಟ್ಟಂಗ?
ಹಾ ಮತ್ತೇನ್ರಿ ಬೀಗ್ರ, ಸಸಿ ಕರ್ಕೊಂಡು ಜಾತ್ರೆ ಜೋರ ಆಗಂಗ್ ಕಾಣಿಸ್ತದ, ಪಿಪಿ ಉದೇ ಬರ್ತೀರಿ
ಅಲ್ಲ ನಿನ್ನವನ ನಾವು ಪಿ ಪಿ ಅರ ಊದ್ಲಿ ಇಲ್ಲ ಗಿಲ್ಗಂಚರ ಆಡಿಸ್ಲಿ, ನೀ ಎದಕ್ ಬಂದಿಲ್ಲ ನಡ್ಬರ್ಕ?
ರೀ ಬೀಗ್ರ. ವರ್ಷಕ್ಕೆ ಒಂದ್ಸಲ ಸಂಕ್ರಮಣ ಇರ್ತದ, ಒಟ್ರು ಕೂಡಿ ಜಾತ್ರೆ ಮಾಡ್ದೇವ್ ಅಂದ್ರೆ ಎಷ್ಟ್ ಚಂದ ಆಗ್ತದ. ನೀವು ಮುಂದೆ ಪೀಪಿ ಹೋದ್ರಿ, ನಾವ್ ಹಿಂದೆ ಗಿಲ್ಗಿಂಚಿ ಬಾರಿಸ್ತೇವು, ಸಂಗ್ಯಾನ ಕೂಡಿ
ಗಿಲ್ಗಂಚಿ ವಾರ್ಸಾವ್ನಿ. ಏ ನಿನ್ನವನ ನಾವ್ ಎಂತ ಚಂದ ಹೊಂಟಿವಿ ಜೋಡಿ ಮೇಲೆ, ನೀ ಏನ್ಲೇ ನಮಗ ಕಲ್ ಹಾಕಕತ್ತಿದ್ಯಲ್ಲಲ್ಲಿ. ಏ ನೀನು ಅವ ಕೂಡಿ ಬ್ಯಾರೆ ಕಡೆ ಹೋಗ್ರಿ, ನಾ ಕರ್ಕೊಂಡು ಹೋಗಿ ಬರ್ತೀನಿ. ಆ
ಇಲ್ಲ ನಾವು ಬರೋಲ್ಲ.
ಒಂದ್ರ ಯಾಡ್ ಆಗೋಲ್ಲಕ್ ಮಾಮ, ನಿಮ್ಮ ಜೋಡಿನೇ ಬರೋರ್ ನಾವು.
ಅಯ್ಯೋ ಮಮ್ಮ, ನಾ ಬಾಳ್ ದಿನಕ್ಕ ನಿಮ್ ಊರಿಗೆ ಜಾತ್ರೆಗ್ ಬಂದೀನಿ. ಇವ್ರ ಸಂಬಂಧ ಜಾತ್ರೆಗ್ ಹೋಗುದ್ ಬಿಡ್ತೀಯನ? ಬರ್ಲಿ ತಗೋ, ಅವ್ರು ಬ್ಯಾರೆ ತೊಟ್ಲಾಗ ಕುಂಡ್ರಲಿ, ನಾವಿಬ್ರು ಬ್ಯಾರೆ ತೊಟ್ಲಾಗ ಕುಂಡ್ರನ. ಅವ್ರ ಅವ್ರ ಕಣ್ಣು ತಪ್ಸನ್ ನಾವ.
ಶಾಣ್ಯಕ್ಕೆ ನಾನು ಶಶಿ.
ನೀನ ಬಾಳ ಶಾಣೆ ಮಾವ.
ನಡಿ ನಡಿ, ಏ ನಡ್ರಿ ನಡ್ರಿ ನಡ್ರಿ
ಬಾಮ್ಮ
ಬರ್ರಿ.
ನಡ್ರಿ.
ಬಾರ್ಲೆ ಸಂಜೆ, ಇವ್ರು ಬೆನ್ ಬಿಡನ್ ಬೇಡ
ಏ ಏನ್ ಕಾಲ್ ಕಾಲಾಗ ಬರಕತ್ತೀರ್ಲೇ ನೀವು? ನೀ ಬರ ಮುಂದ್ ಹೋಗ್ರಿ, ನಾ ಬರ ಮುಂದ್ ಹೋಗ್ತೀವಿ. ನಮಗ ನಿಮಗ ಪರ್ಕ್ ಇರ್ಬೇಕು.
ಮಾಮ. ಜೇರ್ಗರ್ತ ಫರಕ್ ಆಗಿಲ್ಲ ಅಂದ್ರ
ಕರಿತಾವ್ ಕಾಲನು. ಅಡಿ.
ನಡೆಯಲ್ಲ ಸಂಜೆ. ಏನ್ ಬಿರ್ಸನು ನಿಮ್ಮಪ್ಪ?
ಅವನು ಎಂಥ ಟೈಮ್ ಸುಮಾರು ಇರ್ಬೇಕಪ್ಪ ನಂದ. ಸಂಕ್ರಮಣ ಜಾತ್ರೆಗೆ ಹೋಗ್ಬೇಕಂತೇಳಿ ಚಿಕ್ಕ ಚಿಕ್ಕ ಅಂಗಿ ಹಾಕೊಂಡು ಬಂದೀನಿ, ಯಾವ ಚಿಕ್ಕಿನ ಕಣ್ಣಿಗೆ ಬೀಳುವಲ್ಲು ನನಗೆ. ಕನಾಳ ಅಪ್ಪನ ಸಂಗ್ಯಾನ್ರ ಕರ್ಕೊಂಡು ಹೋಗ್ಲೇನು ಜಾತ್ರೆಗೆ? ಅಷ್ಟ ಮಾಡಿದ್ರೆ ಆಯ್ತು, ಮೂರು ಮಂದಿ ಜೋಡಾಗಿ ಜಾತ್ರೆ ಮಾಡಿದ್ರೆ ಆಯ್ತು. ಅವನು ನಮ್ಮ ಬೆನ್ನಂತೂ ಯಾರೂ ಹತ್ತಂಗಿಲ್ಲ, ಅವ್ರನ್ನ ಕರ್ಕೊಂಬರ್ಬೇಕು ಹೋಗಿ. ಹಾಂ ಹಾಂ ನಾ ಎಷ್ಟೋತನ ಒದರಾಡಿದ ಕೂಗು ಆ ದೇವ್ರಿಗೆ ಕೇಳಿಸ್ತ ಯಾರಿಗೂ ಗೊತ್ತು. ಕನಾಳ ಅಪ್ಪನ ಸಂಗ್ಯಾನ ಕರ್ಕೊಂಡು ಹೋಗ್ಬೇಕಂತ ನಾವಾದ್ರ ಸಂಗತಿನ ಬೆನ್ನ ಹಚ್ಕೊಂಡು ಬಂದಾರಲ್ಲ ಇವ್ರು. ಅಕಸ್ಮಾತ್ ಇವ್ರು ಕೂಡ ಜಾತ್ರೆಗೆ ಹೋದ್ರ <laughs> ತೊಟ್ಲೆಲ್ಲ ನನ್ನ ನೋಡತಾವ ಅಂತ ಏನಾರ ಮಾಡಿ ನಾನು ಇವ್ರೊಳಗ ಸೇರ್ಪಡೆ ಆಗ್ಬೇಕೇನು. ಅಂದಂಗ ಜಾತ್ರೆಗೆ ಹೊಂಟ್ರಿ ನೀವು?
ಹಾ
ಏ ಮತ್ತು ನಾನು ನಿಮ್ ಕೂಡಾನೆ ಬರ್ತನಲ್ಲ.
ಅಷ್ಟ್ ಯಾಕೆ ಹಣಿಕೆ ಹಾಕಿ ಮಾತಾಡ್ತಿದಿ? ಯಾಕ ನಾ ಇಲ್ಲೇನು ಸತ್ತಿನೇನು? ನಾನು ಕೇಳಲ್ಲ, ಅಲ್ಲಿ ಹಣಿಕೆ ಹಾಕ್ಯಾನ ಮಗ. ಜಾತ್ರೆಗೆ ಹೊಂಟೇವಿ ನೋಡು, ನೀ ಏನ್ ನಮ್ಗೂಡ ಸೇರ್ಪಡೆ ಆಗೋದು ಬೇಡ.
ಏ ಸಿಟ್ಟಿಗೆ ಯಾಕೆ ಬರ್ತೀರಿ ಯಜಮಾನ್ರ? ಹೋಗ್ಬೇಕ್ರಿ, ಒಬ್ರಿಗೊಬ್ರು ಜೋಡಾಗಿ ಜಾತ್ರೆ ಮಾಡ್ಬೇಕ, ಇಬ್ಬಿಬ್ರೇ ಮಾಡಬಾರ್ದ್ರಿ. ಯಾಕ ಮೊದಲ ನೀವು ವಯಸ್ಸಾದವ್ರ, ಗೊಂಬೆ ಅಂತ ಹುಡುಗಿನ ಸಂಗಟ ಒಯ್ಯಾಕತ್ತೀರಿ. ಅಕಸ್ಮಾತ್ ತೊಟ್ಲ ಕೂತಾಗ ತೊಟ್ಲ ಪರಕ್ ಅದು ಅಂದ್ರ ಏನ್ ಬಟ್ಲಾ ತೊಂದ್ ಹುಡುಕ್ಯಾಡ್ಬೇಕತ್ತೀರೇನ್ ಜಾತ್ರೆಯಾಗ? ದೊಡ್ಡ ಜಾತ್ರೆ ಸಂಕ್ರಮಣ ಅಂದ್ರ ನೀವು ತಿಳೆ ಮಾತಲ್ಲ. ಏ ಚಂದಿಗೆ ತಿಳಿಸಿ ಹೇಳೋರ್ಗೆ, ಒಟ್ರು ಕೂಡ ಜಾತ್ರೆಗೆ ಹೋಗೋಣ.
ನಮಗೆ ಬೇಡ ಅಲ್ಲತ್ತಿದ್ದು ಒಲೆ ಅವ, ನಮಗೆ ಬೇಡ ಅಲ್ಲತ್ತಿದ್ದ.
ಒಂದ್ ಒಂದ್ ಕೆಲ್ಸ ಮಾಡ್ರಿ, ಒಟ್ರು ಕೂಡ ಜಾತ್ರೆಗೆ ಹೋಗೋನು. ಈ ಹೆಣ್ಮಗಳನ್ನ ತಗೊಂಡು ನಾವು ತೊಟ್ಲಾ ಕುಂಡಿರ್ತೇವೆ, ನೀವು ತೆಳಗ್ ಕೂತ್ ಹನಿಕ್ ಹಾಕಕತ್ತಿರತ್ತ ಮ್ಯಾಲ ಹೋಗಾಗ ಬರಾಗ ಹಿಂಗ.
ಹ್ಮ್ ಹ್ಮ್
ಆ ವಾ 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 ತೊಟ್ಟಲು ಪರ್ಕ್ ಆಗ್ತಾವ ಲೇ. ನನ್ನಷ್ಟು ನೀ ಏನು ತೊಟ್ಲ ಉಪಯೋಗಿಸಿಲೇ? ತೊಟ್ಲದಾಗ ಕುಂತ್ ಕುಂತ ಈ ನಮೂನಿ ಸೊರಗಿ ಸಣ್ಣ ಆಗಿನಿ ಮಗ. ತೊಟ್ಲದ ಬಗ್ಗೆ ನನಗೆ ಹೇಳ್ತಾನ. ಜಾತ್ರೆಗಳಲ್ಲಿ ಜಾತ್ರೆಗಳಂದ್ರ ಭಾರಿ ಡಿಸೈನ್ ಡಿಸೈನ್ ಇರ್ತಾವಲ್ಲ, ಎಲ್ಲದ್ರಾಗನು ಕುಂತು ಮೆರಿದಾಡಿ ಬಂದ ಮಗನ. ಅದಕ್ಕಂತನ ನಾನು ಸೊಸಿಗೆ ಈ ಸಲ ಹೊಸ್ದಾಗಿ ಜಾತ್ರೆ ತೋರ್ಸಾಕ್ ಹೊಂಟೀನಿ. ನಡಿ.
ಏ ಬಾಳ ತಪ್ಪು ತಿಳ್ಕೊತೀರಿ ನೀವು. ಒಟ್ಲಾಗಿಂದ ನಾವು ಮ್ಯಾಗ ಹೋಗಿ ತೆಳಗ ಬರೋದ್ ನೋಡ್ತೀರಿ, ಮ್ಯಾಗಿಂದ ತೆಳಗ ಹೋಗಿತೇವ ನಾವು?
ಏ ಹೋಗಿರಿ ಹಂಗ ನಾ ಕಾಳು ವಿಮಾನ ಹೇಳ್ತೀನಿ, ಅಲ್ಲಿಗಿನೂ ಹೇಳ್ತೀನಿ, ಬಾರಿಸುವಂತ ಒಯ್ತೀನಿ ನಾನು ಸೊಸಿನ. ಇವ ಯಾವ ಇವ ಜಾತ್ರೆಗೆ ಹೋಗಾಗ ಏನ ಮಂಗಳ ಮಾತಾಡಕತ್ತೀರ್ಲೇ ನೀವು?
ಓ ಹಿರಿಯರ, ಎಟ್ಟರೆ ಹುಚ್ಚರ್ಗತ್ಲೆ ಮಾತಾಡ್ತೀರಿ. ನಾವ್ ಹಂಗ ಒಯ್ಯೋ ಮಂದಿ ಅಲ್ಲ, ನಾವು ಹೆಂಗ ಮ್ಯಾಲ ಒಯ್ದಿರ್ತೀವಿ ಹಂಗ ತೆಳಗ ತಂದು ಬಿಡ್ತೀವಿ ತೊಟ್ಟಲ್ದಾಗ. ನಾವಿದ್ರ ಮತ್ತೊಂದ್ ರೌಂಡ್ ಹೆಚ್ಚಿಗೆ ತಿರುಗಿಸ್ತಾನವ, ನೀವ್ ಆದ್ರ ಮುದಕ್ ಎದೆ ಹೊಡ್ಕೊಂಡು ಸಾಯ್ತದ ಅಂತೇಳಿ ಎರಡೇ ರೌಂಡಿಗೆ ಇಳಿಸಿ ಬಿಡ್ತಾನವ. ನಿಮಗ್ ತಿಳಿಯಂಗಿಲ್ಲ, ನೀವು ಸರಿ ಬರ್ರಿ ಹೋಗೋಣ ನಾವ್ ಜಾತ್ರೆಗೆ.
ಹ್ಮ್.
ಏ ನಡಿ ನಡಿ ನಡಿಲೇ, ನಾ ಅದೀನಿ ಇಲ್ಲಿ.
ಅಲ್ಲ ಒಟ್ರು ಕೂಡ ಹೋಗೋಣ.
ಕರ್ಕೊಂಡು ಹೋಗಾಕನು ಅದೀನಿ, ತೊಟ್ಲದಾಗ ಕುಂದ್ರಸಾಕನು ಅದೀನಿ. ಮಗ ಮ್ಯಾಲಿಂದ ತೆಳಗಂತ ಹೊಸ್ದಾಗಿ ಹೇಳ್ತೇನೆ ನನಗ್ ಮ್ಯಾಲಿಂದ ತೆಳಗ ಇಳಿಸೋದು. ಅವ್ರ ಏ ನೀವು ಕರ್ಕೊಂಡ್ ನಡಿ ನಡಿ.
ಏ ನೀವು ಇಲ್ಲಿ ಒಂದ್ ಸ್ವಲ್ಪ ಬರ್ರಿ, ಇಲ್ಲಿ ಹೇಳ್ತಾನೆ, ಒಂದ್ ಸ್ವಲ್ಪ ಬರ್ರಿ ನೀವು ಇಲ್ಲಿ.
ಏನು ನಾನ್ ಯಾಕ ಏನು?
ಇಲ್ಲಿ ಬಂದರೆ ಬರ್ರಿ, ಬರ್ರಿ ಇಲ್ಲಿ. ಕರೆ ಕಿವಿ ಮಾತು ಹೇಳ್ತಾನೆ ಕೇಳ್ರಿ ಒಂದು.
ಹ್ಮ್
ಆ ಹೆಣ್ಮಗಳು ಬಂದಿದ್ದು ನಿಮ್ ಕೂಡ ಜಾತ್ರೆ ಮಾಡಾಕಲ್ಲ, ನನ್ನ ಕೂಡ ಜಾತ್ರೆ ಮಾಡಾಕ ಬಂದಾಳ.
ಹ್ಮ್
ಸುಮ್ಮ ಕರ್ಕೊಂಡ್ ನಡ್ರಿ, ಇವತ್ತಿನ ಖರ್ಚು ಅನ್ನೋದು ಎಲ್ಲ ನಾನೇ ನೋಡ್ಕೋತೇನೆ.
ಅಲ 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 ಅಲ. ಈ ಬಿಜಿಲಿ ಇವನಿಗೆ ಮಾತು ಕೊಟ್ಟಾಳ ಅಂದ್ರ ನನ್ನ ರಮೇಶ್ ಚಂಡ ಹಾಕಕ ಬರಾಕತ್ತಾಳ ಏನಕ್ಕೆ? ಇವನ್ ಜೋಡಿ ಜಾತ್ರೆಗೆ ಹೋಗುದ? ಮತ್ ನಾವೇನು ಶಂಕ ಓದ್ಕೊಂತ ಅಡ್ಡಾಡುದ ಏನ? ಏನ ಬಿಂಗ್ರಿ ಬಿಲ್ಲಿ ಊರಿಗೆ ಬರೋಕ್ಕಿಂತ ಮುಂಚೆ ಅವನಿಗೆ ಫೋನ್ ಹಚ್ಚ ಬಂದಿ ಏನು ಜಾತ್ರೆಗೆ ಹೋಗೋಣ ಅಂತ ಹೇಳಿ.
ಇವ ಏನ ಮಾಮ ಏನ್ ಮಾತಾಡತ್ತಿ?
ಹ್ಮ್
ಇವತ್ತೇ ಊರಿಗೆ ಕಾಲಿಟ್ಟಿನ, ಅವ ಯಾರತ್ತೆ ನನಗ್ ಗೊತ್ತಿಲ್ಲ, ನಾ ಹೆಂಗ್ ಕರಿತೀನಿ ಅವನ್ನ?
ಮತ್ತೆ ಇಷ್ಟೆಲ್ಲ ಲೂಸ್ನ್ಯಾಗ ಮಾತಾಡ್ತಾನಲ್ಲ ಯಾಕ? ಏನಂದವ? ತೊಟ್ಲದಾಗ ಮ್ಯಾಲಿಂದ ತೆಳಗಿಳಿಸ್ತೀನಿ ಅಂದ, ನಾನ ಕರ್ಕೊಂಡು ಹೋಗ್ತೀನಿ ಅಂದ. ನೀ ಬಿಡು ನಾಟಕ, ಚಂದಾಗಿ ಹೇಳು. ಅವಾಗ ಮೊದಲ ಫೋನ್ ಮಾಡಿ ಇಲ್ಲ?
ಮಾಮ ನಿನಗ್ ಖರೆ ಖರೆ ಹೇಳಾತೀನಿ, ಬೇಕಂದ್ರ ನಿನ್ ಮ್ಯಾಲ ಆಣಿ ಮಾಡ್ತೀನಿ. ನನಗ ಅವ ಯಾರತ್ತನೇ ಗೊತ್ತಿಲ್ಲ. ಅವ ಜಾತ್ರೆಗ್ ಬರೋ ಸಂಬಂಧ ಏನೇನೋ ಕಟ್ಟುಕತಿ ಹೇಳಾತನವ, ನೀ ಅದನ್ನೆಲ್ಲ ನಂಬ್ತೇನು? ನನ್ ಮ್ಯಾಲ ವಿಶ್ವಾಸ ಇಲ್ಲನ್ ಮಾಮ? ವಿಶ್ವಾಸ ಇಲ್ಲ ಅಂದ್ರ ಬಿಡು, ನಾ ಹೋಗ್ತೀನಿ, ನೀನ ಅವ್ರ ಕರ್ಕೊಂಡು ಜಾತ್ರೆಗ್ ಹೋಗ.
ಬೇಡ, ಆ ನನ್ನ ಮಗ್ಗ ಹಂಚಿ ನಾವು ಜಾತ್ರೆ ಮಾಡೋದ್ ಬಿಡು ನಾನು ಅಲ್ಲ ಅವನ ಲೇ ಆ ನನ್ನ ಮಗನ್ ತಗೊಂಡು ಏನ್ ಮಾಡ್ತೀರಿ? ನಡ್ರಿ ಎಲ್ಲಾರು ಕೂಡಿ ಜಾತ್ರೆಗೆ ಹೋಗೋಣ. ಮಗ ಬಂದಾನಿಲ್ಲಿ ಕಾಡ್ಸಾಕ, ನಡ್ರಿ.
ಏ ಏ ಏ ಹಿರಿಯರ,
ವೈಕೊಂತ ನಿಂದ್ರ ಮಗನ ಅಲ್ಲೇ.
ಓ ನನ್ನ ಮಾತು ಕೇಳ್ರಿ ಅಲ್ಲ. ಓ ಹಿರಿಯರ, ಜಾತ್ರೆಗೆ ನಡ್ಕೋತ ಹೋದ್ರ ಚಂದ ಆಕತೇನ್ರಿ? ಒಟ್ಟರು ಕೂಡಿ ಹೋಗುನು. ನಮ್ ಕಾಕ ಹೇಳಿ ಗಾಡಿ ಓಡಿಸ್ತನ್ನ.
ಯಾ ಗಾಡಿ ಅದಿ?
ಎತ್ತಿನ ಗಾಡಿ.
ಯವ್ವಾ, ಎತ್ತಿನ ಗಾಡ್ಯಾ?
ಆ
ಹ್ಮ್,
ಮಾಮ, ನಾ ಒಟ್ಟ ಎತ್ತಿನ ಗಾಡಿಗೆ ಕೂತಿಲ್ಲ. ಎತ್ತಿನ ಗಾಡಿ ಅಂದ್ರ ಬಾಳ ಇಷ್ಟ ನನಗ. ಎತ್ತಿನ ಗಾಡಿಗೆ ಹೋಗುನ್ ಮಾಮ.
ಹಾ, ಎತ್ತಿನ ಗಾಡ್ಯಾಗ ಹೋಗಲ್ ಮಾಮ. ಏನ್ ಚಂದ ಹೇಳ್ತಾಳ ನೀನಾರ ಏನ್ ಮಾಡಿ ಗಾಡ್ಯಾಗ ಕುಂದರ್ಸಿದ್ರ ಗಿಲ್ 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 ಸೌಂಡ್ ಬರ್ತದ, ಆ ಸೌಂಡಿಗೆ ಉರುಪ್ ಹೆಚ್ಚಾಗುತ್ತ ನಿನಗ. ಬ್ಯಾಡ ಬಾ, ನಡ್ಕೊಂತ ಹೋಗೋಣ.
ಏ ಎತ್ತಿನ ಗಾಡಿಯಾಗ ಹೋಗುನ್ರಿ. ಎತ್ತಿನ ನನ್ನ ನೀವು ಎತ್ತಿನ ಗಾಡಿಯಾಗ ಕುಂಡಿರ್ತೀರ ಹೌದಿಲ್ಲ?
ಹ್ಞೂ ರೀ, ನನಗ್ ಬಾಳ ಇಷ್ಟ.
ಒಂದ್ ಕೆಲಸ ಮಾಡ, ನೀ ಅವ್ರನ್ನ ಕರ್ಕೊಂಡ್ ಆಟೋಕ್ ಬಾ ನಡ್ರಿ, ನಾವ್ ಗಾಡಿ ಕೊಡ್.
ಸರಿ, ಎಲ್ಲೈತೆ ಅದು ಚಕಡಿ? ನಡಿ, ನಾ ಎಲ್ಲ ಕುಂದರ್ಸ್ತೀನಿ ಅಕ್ಕಿನ.
ಅಲ್ಲಿ ಮುಂದೈತಿ ಮುಂದೈತ್ರಿ, ನಡ್ರಿ ನಡ್ರಿ.
ಹ್ಞೂ ಬಾ, ನೀ ಮುಟ್ಟಕ್ ಬರ್ಬೇಡ.
ಏ ಸಂಖ್ಯೆ ಹೊಡ್ಕೋತ ಗಾಡಿ ಕೊಳ್ ಕಟ್ಟತ್ ಹೇಳಿ ನಡ್ರಿ. ಅಲ್ಲಿ ಐತಿ ನೋಡಿ ಗಾಡಿ ನಿಂತೈತಿ ನೋಡಿ, ಅಲ್ಲಿ ಕುಂದ್ರಿ ಅದ್ರಾಗ ಕುಂದ್ರಿ ಕುಂದ್ರಿ ಹೋಗುನು. ಮಾಮ
ಏ
ಏನ್ ಹಾ ಎದಕ್ಕೆ ಎತ್ಕೊಳ್ಳಿ ಎದಕ್ಕ?
ಕುಂದರ್ರಿ ಕುಂದ್ರಿ ಅಂದ್ಯಲ್ಲ, ಎತ್ಕೊಳ್ಳ ಎಲ್ಲದಾವು?
ಅಲ್ಲ, ಹುಲಿ ಅಂತ ಮಗ ಅದಾನ, ಮತ್ತ ನಿಮ್ಮ ಬೀಗ ಒಬ್ಬ ಅದಾನ, ರಾಮ ಲಕ್ಷ್ಮಿ ಅಂತ ಹೇಳಿ ಹೆಸರಿಟ್ಟಿ ಅವ್ರಿಗೆ.
ಹ್ಮ್
ಅಂದ್ರ ನಮ್ಮ ಎತ್ಕೊಂಡ ಹೆಸರು ಇವ್ರಿಗೆ ಇಡು ನೀವತ್ತ.
ಹಾ
ಹಾ, ಅದಕ್ಕ ಅಚ್ಚಿಕೋ ಬಿಚ್ಚಿಕೋ ಬಿಡ್ಕೊಂಡ್ ಓಡ್ತಾರ. ಏ ನೀವು ಅಲ್ಲಿ ತೋರಿ ಇಬ್ರು ನಗ ಹಿಡ್ರಿ, ನೀವು ಬಿಟ್ರೆ ಹೆಂಗಂದಿ? ಈಕಿನ ಕೈಯಾಗ ಸಿಕ್ಕಿರಬಾರ್ದು ಗಾಡಿ. ನಾ ಹಿಂಗ ನಡವರ್ಕಿಂದ ಬಂದ್ ಹಿಡಿತೀನಿ, ನಾಲ್ಕ ಮಂದಿ ಹೋಗಿ ಜಾತ್ರೆ ಮಾಡ್ಕೊಂಬರೋಣ. ಪಟ್ನೆ ತೋ
ಆಯ್ತಾಯ್ತು,
ಹಾ ಹಾ ಏ ಬರ್ಲಿ, ನೀ ಆಟ ಶಾಲೆ ಅಂತ ತಿಳಿದಿ ಏನ್ಲೆ?
ಗಾಡಿ. ಎಷ್ಟ
ಯಾಕ ನಾವೇನು ಹುಚ್ಚ ಸುಳೆ ಮಕ್ಳ? ಎಷ್ಟು ಚಂದ ಹೇಳ್ತಾನ ನೋಡ್ ಮಗ ಇಬ್ಬರಿಗೂ ಅಂತ ಹೇಳಿ. ಅಂದ್ರೆ ಇದು ಜಾತ್ರೆ ಕರ್ಕೊಂಡು ಹೋಗೋ ಪದ್ಧತಿ ಏನ್ ನಿಂದು?
ಅಂದ್ರ ಎತ್ಕೊಳ ಮೈಲಾಕ್ ಹೋಗ್ಯಾವ ಅದಕ್ಕ.
ಆ ಮೇಲೆ ಹೋದ್ರು ಮತ್ತೆ ಯಾಕೆ ದೊಡ್ಡ ಸಲ ಹೇಳ್ತೀವೋ? ಏ ಕಿಸ್ಮಂಗಿರಿ ನನ್ನ ಮಗನ. ಯವ್ವ ಇಳಿ ಇಳಿ ಸಸಿಯ, ಇದು ಅಮಂಗಳ ಆಗ್ತದ. ಮನುಷ್ಯರು ಜಗ್ಗಿದ್ರೆ ಏನಂತಾರ ಗೊತ್ತದಾನು? ಯಾವ ತಾಯಿ
ಏ ಹಂಗ್ಯಾಂಗತ್ತಾರ್ರಿ, ಪಾಸಿಗೆ ಒಯ್ಲತ್ತಾರ ಅವು.
ಯಾವ ಲೇವ ಜಾತ್ರೆಗೆ ಅಮಂಗಳ ಮಾಡಕ್ ನಿಂತಲ್ಲ,
ಕಡೆಗೆ ಈ ಗಾಡಿ ಜಾತ್ರೆಗೆ ಹೋಗ್ಲಿಕ್ಕಂದ್ರ ಈ ಕಡೆ ದನ ಜಾತ್ರೆಗ್ರೆ ಹೊಡಿಲ.
ನಾ ಏನೂ ಮಾತಾಡಲ್ಲಪ್ಪ, ನನಗೆ ಸಾಕಾಗಿ ಹೋಗ್ಯದ.
ಹ ಒಯ್ ಹಿಡ್ತೋರ್ ನೀವು ನಗ ಹಿಡ್ರಿ.
ಏನ್ ಕೊಬ್ಬರಿ ಗಟ್ಟಿ ಬಂದಿದೆ ಅಂತಿನ್ನ. ಬೇಡ, ಇಳಿ ಇಳಿ ಇಳಿ, ಆ ನೀನು ಬಿಕ್ಕೊಂಡು ಬೀಳಿ.
ಹ್ಮ್, ನಾ ಬರುದಿಲ್ಲ. ನಾ ಜಾತ್ರೆಗ್ ಹೋದ್ರ ಈ ಗಾಡ್ಯಾಗೆ ಹೋಗಾಕಿ, ನಾ ಬರುದಿಲ್ಲ.
ಏ ಬರಿದಿಲ್ಲ. ಈ ನನ್ನ ಮಕ್ಕಳು ಇಷ್ಟು ತಿಂಡಿಲ್ಲ ನಿನಗೆ ಹೇಳಕತ್ಯಾರಂದ್ರೆ ನೀನು ಜಾತ್ರೆ ಕರ್ಕೊಂಡು ಹೋಗ್ತೀನಿ ಬಾ ಬಾ, ನನ್ನ ಮ್ಯಾಲ ಕುಂದ್ರ ಬಾ. ಆ ಕಡೆ ಒಂದು ಈ ಕಡೆ ಒಂದು ಕಾಲ್ ಹಾಕು ನೋಡೋದು ಗೆಜ್ಜೆ ಸಪ್ಪಳಿ ಹೆಂಗ ಬರ್ತದ. ಅಲ್ಲ ಅವನ ಗಿಳ್ಳಂಗ್ ಗಿಟ್ಟಂಗ್ ಗಿಳ್ಳಂಗ್ ಗಿಟ್ಟಂಗ್ ಅಂತೇಳಿ ಹಂಗ ಜಾತ್ರೆ ತುಂಬಾ ನಮ್ಮದ ಸೌಂಡ್ ಆಗಿರ್ಬೇಕು.
ಮಮ್ಮ, ನಾನ್ ನಿನ್ ಮ್ಯಾಲ್ ಬಂದ್ ಕೂತ್ರ ಗೆಜ್ಜಿ ಸಪ್ಪಳ ಹೆಂಗ್ ಬರ್ತಾವು?
ಆ ನಿನ್ನ ಕಾಲನ ಗೆಜ್ಜಿ ಸೌಂಡ್ ಆಗ್ತಾವಿಲ್ಲ, ಅದಕ್ಕ ಮಂದಿ ನೋಡ್ತಿರ್ಬೇಕು. ಒಬ್ಬ ಎಂತ ಹುಡುಗಿನ ಮುದುಕ ಹೆಂಗ್ ಹೊತ್ಕೊಂಡು ಹೊಂಟಾನ ಅಂತ ಮಂದಿ ನಗ್ತಿರ್ಬೇಕು. ಅಲ್ಲೇ ಮುಂದೆ ಕಟ್ಟಿ ಐತೆ, ನಾ ಬಗ್ಗಿ ನಿಂತಿರ್ತೀನಿ, ನೀ ಕಾಲೆಬಿಸಿ ಮ್ಯಾಗ ಹತ್ತಿ ಕುಂದ್ರಕಂತಿ ಜಿಗದು ಬಾ ಬಾ. ಏ ಸರಿ, ಏ ಸರಿಯೋ ಬಾ, ಜಲ್ದಿ ಬಾ, ಬಾ ಗಡ ಗಡ ಬಾ.
ಅಲ್ಲ, ಈ ಮುದುಕನ ತಿಂಡಿ ಇಟ್ಟಿರ್ಬೇಕಲೇ, ಆ ಹುಡುಗಿನ ಬಿಟ್ಟು ಹೋಗಂಗಿಲ್ಲ ತಾನ. ಮಗ ಕಟ್ಟಿ ಬಡ್ಡ್ಯಾಗ ಡೊಗ್ಗಿ ನಿಂದಿರ್ತಾನತ್ತ, ಆಕೆ ಎರಡು ಕಡೆ ಕಾಲ್ ಹಾಕಿ ಕುಂಡ್ರಸ್ಕೋತಾನತ್ತ. ಅಲ್ಲ ಮಗನ ಬಿಡ್ತಾನ, ಜಾತ್ರೆಯಾಗ್ರೆ ಬಂದ್ರ ನಿಮ್ಗೆ ರೇಡ್ ಹಾಕವನೇನ.
ನಮ್ಮ ಅಪ್ಪ ಚಿಗೋಬರನ ಬದಲಿ ಆಗ್ಯಾನ. ಈ ಸುಳಿ ಮಕ್ಕಳ ಸಲ ನಾನು ಜಾತ್ರೆಗೆ ಬಿಟ್ಟು ಅಂತಾರ. ಸುಳಿ ಮಕ್ಳು ಇಲ್ಲೇ ಒಯ್ಕೊತ್ಕೊಂಡ್ರಿ. ಯಪ್ಪ, ನಾ ಬರ್ತೀನಿ.